ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಬರ್ರಿ, ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇಲ್ಲಿ ಚಹಾ ಕುಡಿದ್ರಿ ನಾವು, ಬಾಂಡೆ ತುಂಬಿಟ್ಕೊಂಡಿವಿ. ನಮ್ಮ ಮುನ್ನ ಎಲ್ಲಿಗೆ ಹೋಗಕ್ಕೆ ರೆಡಿ ಬಂದ? ಮುನ್ನ ಎಲ್ಲಿ ಹೋಗ್ಬೇಕ?
ಹಾಂ, ಫಂಕ್ಷನ್ ಮಮ್ಮಿ, ಕಾಲೇಜ್ ಫೇರ್ವೆಲ್ ಐತಿ.
ಎದ್ರ ಫಂಕ್ಷನ್? ಹೌದನಾ? ಹ್ಞೂ ಹ್ಞೂ ಎಲ್ಲಿಟ್ಟಾರ?
ಇಲ್ಲೇ ಅದ ಹಾಲ್ ಆಗಿಟ್ಟಾರ ಮ್ಯಾಮ್, ಗೋಕುಲ್ ಗೋಕುಲ್ ರೋಡ್.
ಹಾಂ, ಹಾಲು ಗೊತ್ತಿಲ್ಲ ನಿಂಗೆ. ಚಲೋ ಬಿಡಪ್ಪ, ಹೋಯ್ ಬಾ ಹೋಯ್ ಬಾ.
ಹಾಂ.
ಹೋಗಿ ನಾನು ಬಾಂಡೆ ತೊಳ್ಕೊಂಬಂದೆ ರೀ. ಈಗ ನಾಷ್ಟ ರೆಡಿ ಮಾಡನ್ರಿ. ಇದು ಮೊನ್ನೆ ದೋಸೆ ಹಿಟ್ಟಾರ ರುಬ್ಬಿಟ್ಟಿದ್ವಲ್ಲ ರೀ, ಅದು ಐತಿ ಇನ್ನೂ ಸ್ವಲ್ಪ. ಅದನ್ನ ಏನು ಮಾಡ್ತೀನಿ ಅಂದ್ರೆ ಅದಕ್ಕೊಂದಿಷ್ಟೆಲ್ಲ ವೆಜಿಟೇಬಲ್ ಹಾಕಿ ಉತ್ತಪ್ಪ ಮಾಡ್ಬಿಡ್ತೀನಿ ರೀ. ಇಲ್ಲಿ ನೋಡಿರಿ, ಉಳ್ಳಾಗಡ್ಡಿ, ಸ್ವಲ್ಪ ಕ್ಯಾರೆಟ್ ರೀ, ಆಮೇಲೆ ಕಡೆ ಜೀರಿಗೆ, ಕರಿಬೇವು, ಕೊತ್ತಂಬರಿ, ಉಪ್ಪು, ಮೆಣಸಿನ್ಕಾಯಿ, ಇದನ್ನು ಹಿಟ್ಟೈತ್ರಿ ಇಲ್ಲಿ, ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಬಿಡಣ ರೀ. ಇವಾಗ ನೋಡ್ರಿಪ್ಪ, ಅಮ್ಮ, ನಾನು, ನಮ್ಮ ಆರಿಪ್ಪ ಕೂಡಿ ಇಲ್ಲಿ ಬಾಂಡ್ಯದ ಅಂಗಡಿ ಐತ್ರಿ, ಬಾಂಡ್ಯದ ಅಂಗಡಿ ಹೋಗಕತ್ತೀವಿ ರೀ. ಏನು ತೊಗೊಂತೀವಿ ಇಲ್ಲ ಅಂತಂದು ಆಮೇಲೆ ತೋರಿಸ್ತೀನಿ. ಒಟ್ಟು ಹೋಗಕತ್ತೀವಿ ರೀ ಬಾಂಡ್ಯದ ಅಂಗಡಿಗೆ. ಹೋಗಿ ಬರೋಣ ರೀ. ಮೊದಲು ನಮ್ಗೆ ಏನು ಬೇಕಾಗ್ತಾವ ಅವ್ನು ತೊಗೊಂಬರ್ದೈತ್ರಿ, ನಾನು ಆಮೇಲೆ ತೋರಿಸ್ತೀನಿ ರೀ ಅವ್ನು. ಅಮ್ಮಗೆ ವಾಪಸ್ ಮನೆಗೆ ಕಳ್ಸಿದ್ರಿ, ಯಾಕಂದ್ರೆ ಬಾಂಡ್ಯದ ಅಂಗಡಿ ಬಂದೈತ್ರಿಪ್ಪ. ಇಲ್ಲಿ ನೋಡ್ರಿ ಬಂದಾಗೈತಿ. ಫ್ಯಾನ್ ರಿಪೇರಿ ಕೊಟ್ಟಿದ್ದೀರಿ ಮೊನ್ನೆ, ಹೋಗಿ ತೊಗೊಂಬರ್ತೀರಿ ಅದನ್ನು. ಇಲ್ಲಿ ನೋಡ್ರಿಪ್ಪ, ಇವಾಗ ನಮ್ಮ ಮನೆಯವ್ರಿಗೆ ತೋರ್ಸ್ಕೊಂಬರ್ತೀನಿ, ಕರ್ಕೊಂಡು ಹೋಗಿ ತಾಜ್ನವ್ರಿಗೆ ಹೋಗ್ತೀನಿ ರೀ. ಯಾಕಂತ ಹೇಳಿದ್ರೆ ಕಾಲು ನೋವು ಅದು ಇನ್ನೂ ಕಡಿಮೆ ಆಗಿಲ್ಲ. ಮತ್ತೇನೋ ಯಾರೋ ಕಣ್ಣು ಹಳದಿ ಹಳದಿ ಆಗ್ಯಾವ ನಿನ್ವ ಅಂದ್ರಂತ್ರಿ, ಒಂದು ಇಬ್ಬರು ಬಂದ್ರಂತ್ರಿ. ಅದೊಂದು ಹೊಟ್ಟೆ ಹಚ್ಕೊಂಡ್ ಬಂದ್ಬಿಟ್ಟಾರೆ, ನನ್ನ ಕಣ್ಣು ಹಳದಿ ಆಗ್ಯಾವ ಅಂತ ಅಂತೇಳಿ ಅಂದ. ಅದಕ್ಕೆ ಹೋಗಿ ಚೆಕ್ ಮಾಡ್ಸ್ಕೊಂಡು ಬರಂಬರ್ರಿಪ್ಪ, ಯಾಕೆ ಹೆದ್ರಾಕತ್ತೀರಿ ಅಂತ ಹೇಳಂದು ಹೇಳಿದ್ರಿ. ಬರಾಕಿನ ತಯಾರಿಲ್ಲ, ಬರ್ರಿ ಪಟ ಪಟ ಬರ್ರಿ. ಹೋಗಿ ಬಂದ್ರಿಪ್ಪ ನಾವು ಆಸ್ಪತ್ರೆಗೆ ರೀ. ಹೋಗಿ ಬಂದ ತಕ್ಷಣ ಮತ್ತೆ ಇಲ್ಲಿ ಆರಿಪ್ಪ ಊಟಕ್ಕೆ ಹಾಕೊಂಬಂದ್ರಿ. ಊಟಕ್ಕೆ ಹಾಕೊಂಬಂದ್ರೆ ಅಮ್ಮ ಊಟಕ್ಕೆ ಕೊಟ್ಟಾಳ್ರಿ. ಹೋಗಿ ತೋರ್ಸಿ ಮಂದಿ ಇವ್ರಿಗೆ.
ಚಲೋ ಆತ್ ಬಿಡೇವ.
ಹ್ಞೂ, ತೋರ್ಸಿ ಮಂದಿರಿ.
ಹೇಳಕ್ಕೆ ತೋರ್ಸೋದು.
ಹಾಂ, ಸ್ವಲ್ಪ ಇದಾಗೈತೆ ಅಂತ್ರಿ ಅದು, ಹಳದಿ ಆಗ್ಯಾವ ಅಂದ್ರಲ್ರಿ ಕಣ್ರಿ, ಸ್ವಲ್ಪ ಆಗ್ಯಾವಂತ.
ಹ್ಞೂ ಹ್ಞೂ
ಒಂದು ಮೂರು ವಾರ ಗುಳಿಗೆ ತೊಗೊಂಡೆ ಅಂದ್ರೆ ಕಡಿಮೆ ಆಕತ್ ತಗೋರಿ ಅಂದ್ ಒಂದು ತಿಂಗ್ಳದ್ದು ಕೊಟ್ಟಾರಮ್ಮ.
ಹಾಂ ಹಾಂ ಹ್ಞೂ ಹಾಂ
ನಾನು ತೋರ್ಸ್ಕೊಂಬಂದೆ ರೀ. ಕ್ಯಾಲ್ಸಿಯಮ್ ಕ್ಯಾಲ್ಸಿಯಮ್ ಕಡಿಮೆ ಅಂತ ನಮ್ದು. ಹಗಲ್ಕ ನನಗೆ ಹಾಕಿದ್ರಿ ಅಷ್ಟು ಅವನ್ನ.
ನನಗೆ ಸಾಕು, ಭಾಳ ಅದಾವ.
ಇವಾಗ ನೋಡ್ರಿಪ್ಪ, ಊಟ ಮಾಡಿದ್ರಿ. ಊಟ ಮಾಡಿ ಸ್ವಲ್ಪ ಇದು ನನಗೆ ಒಬ್ಬರು ಇದು ಮಾಡಿದ್ರಿ, ಫೋನ್ ಮಾಡಿದ್ರಿ ನಮ್ಮ ಸಬ್ಸ್ಕ್ರೈಬರು. ಹಿಂಗಮ್ಮ ಹಿಂಗಾಗೈತಿ, ಆಸ್ಪತ್ರೆಗೆ ಬಂದಿವ ನಮ್ಮಟ ಅಂತೇಳಿ, ಹಿಂಗಾಗೈತೆ ಅಂತ ನಿಮ್ಮ ಅಂಕಲರಿಗೆ ನಮ್ಮಟ ಅಂದ್ರೆ ಅವ್ರು ಹೇಳಿದರು, ಆಂಟಿ ಬೆಲ್ಲ, ಬ್ಯಾಳಿ ಮತ್ತು ಸಂತ್ರ ಹಣ್ಣು, ಸೇಬು ಹಣ್ಣು, ನಿಂಬೆಹಣ್ಣಿಂದು ನಿಂಬೆಹಣ್ಣಿನ ರಸ, ಪಾಲಕ್, ಎಲ್ಲ ಥರ ಸೊಪ್ಪು ಅದೆಲ್ಲ ಕೊಡ್ರಿ ಅಂಕಲರಿಗೆ, ಜಲ್ದಿ ಆರಾಮಾಕೈತಿ ಅಂತಂದು ಹೇಳಿದ್ರಿ. ಹಾಗಾಗಿ ಮೊದಲು ಒಂದು ಸ್ವಲ್ಪ ಹಣ್ಣು ತೊಗೊಂಬರ್ತೀನಿ ಹೋಗಿ. ಹಣ್ಣು ತೊಗೊಂಡು ಆಮೇಲೆ ಕಡೆ ಕಬ್ಬಿನ ಹಾಲು, ನಾರ್ಮಲ್ ಇದ್ದು, ಕೋಲ್ಡ್ ಅಲ್ಲ ರೀ, ಸ್ವಲ್ಪ ನಾರ್ಮಲ್ ಇದ್ದು ಕಬ್ಬಿನ ಹಾಲು ಕುಡಿಸ್ಕೊಂಡು ಅವ್ರಿಗೆ ಹಣ್ಣು ತೊಗೊಂಬರ್ತೀನಿ. ಗಾಡಿ ತೆಗ್ದಾರ ಈಗ ಅವರು. ಹೋಗೋಣ ರೀ? ಹಾಂ, ಹೋಗೋಣ ರೀ. ಇಲ್ಲಿ ಮೋಸಂಬಿ ಮತ್ತು ದಾಳಂಬ್ರಿ ಹಣ್ಣು ತೊಗೊಂಡಿವಿ ರೀ. ಸಂತ್ರ ಹಣ್ಣಿಲ್ಲ ಅಂತ್ರಿಪ್ಪ, ಮೋಸಂಬಿ ಅದಾವು ಇವು. ದಾಳಂಬ್ರಿ ಹಣ್ಣು, ಸೇಬು ಹಣ್ಣು ತೊಗೊಂಡಿವಿ. ಮೋಸಂಬಿ ಹಣ್ಣು ಹುಳಿ ಇರ್ತಾವೇನಂತ ನೋಡೋಣ ತಡ್ರಿಲ್ಲ ತಂದ್ರೆ ತೊಗೊಂಡ್ರೆ ತೊಗೊಳನ್ರಿ. ಅವ್ನು ಒಂದು ಕೆ ಜಿ ಹೆಂಗೆ ಕೆ ಜಿ ಅದಾವೇನ. ಹ್ಞೂ, ಇವನು ತೊಗೊಳಕತ್ತೀರಿಪ್ಪ. ಮೋಸಂಬಿ ಹಣ್ಣು ಐವತ್ತು ರೂಪಾಯಿಗೆ ದೀಡ್ ಕೆ ಜಿ ಅಂತ್ರಿ ಇವು. ಹಾಗಾಗಿ ಒಂದು ದೀಡ್ ಕೆ ಜಿ ತೊಗೊಳಕತ್ತೀರಿ.
ಇಲ್ಲಿ ಬಂದಿರಿಪ್ಪ ನಾವು. ಇಲ್ಲಿ ಒಂದು ಕಬ್ಬಿನ ಗಾಣ ಇತ್ತು. ಏ ಇಲ್ಲ ಇಲ್ಲ, ಕಬ್ಬ ಕಬ್ಬಿನ ಹಾಲ ಸಿಗ್ಲಿಲ್ಲ ನಮ್ಮ ಹಣೆ ಬರಕ ಇವತ್ತು. ಗಾರ್ಡನ್ ಹೋಗಕ್ಕಿದ್ದಿಲ್ಲ ಅಲ್ಲಿ ಒಳಗ
ಗಾರ್ಡನ್ ಏನಿಲ್ಲ ಕಾದಿರಂಗ.
ಏನಿಲ್ರಿ ಗಾರ್ಡನ್ ಒಳಗ. ಬಿಡ್ರಿ, ಗಾಳಿನೇ ಬಿಟ್ಟೈತಿ ನಟ್ ಹೋಗೋಣ ಕಡೆ ಸುಮ್ಮನೆ. ಹೋಗಿ ಹಣ್ಣು ತೊಗೊಂಬಂದಿರಿಪ್ಪ ನಾವು. ಈಗ ಟೈಮ್ ಆತ್ರಿ ಅಂಗಡಿ ಹೋಗೋದು, ಮೀನದ ಅಂಗಡಿ ಹೋಗೋದು ಹೋಗನ್ರಿ ಈಗ. ಈಗ ಟೈಮ್ ಆಗಲಿ ಐದು ಗಂಟೆ ಆಗಿ ಹೋತ್ರಿ. ಆರಿಪ ತೆಗತ್ತಾಡ್ರಿ ಸಾಮಾನು. ಸ್ವಲ್ಪ ಸ್ವಲ್ಪ ಅದನ್ನು ಅಷ್ಟು ತೆಗೆದ್ಬಿಡ ಆರಿಪ, ಸ್ವಲ್ಪ ಸ್ವಲ್ಪ ಇದ್ದು ಅಂದ್ರೆ ಅಷ್ಟು ತೆಗೆದ್ಬಿಡ.
ಐದು ತಗೊಳ್ಬೆ ಭಾಳ ಅದಾವ.
ಹ್ಞೂ ಭಾಳ ಇದ್ದು ಅಂದ್ರೆ ಹಂಗೆ ಸ್ವಲ್ಪ ಸ್ವಲ್ಪ ತೆಗಿ.
ಚುಡಿ ಮೇ ಚಿಲಾಪಿ ಅಷ್ಟು ತೆಗಿಲೆ, ಚುಡಿ ಸ್ವಲ್ಪ ತೆಗಿಲಿ.
ದೀಪ ಹಚ್ಚತಿ ಮಮ್ಮಿ.
ಹ್ಞೂ ಜ್ಯೋತಿ ಹಚ್ತೀನಿ ನಾನು.
ಹ್ಞೂ
ಇದು ತೊಗೊಂಬಂದಿಡು ಪಾಲಕ ಕಿರ್ಕ್ಸಲಿ.
ಪಾಲಕ್ ಇರಕ್ಸಲ್ಲಿ ಆಯಿತು.
ಒಣ ಖಾರ ಪುಡಿ ಹಾಕಿ ಮಾಡಮ್ಮ, ಹಸಿ ಖಾರ ಹಾಕ್ಬಾರ್ದು ಅಂತ ಮತ್ತು ಹಬ್ಬ ಗುಣಕ.
ಒಣ ಖಾರ ಹಾಕಿ. ಹ್ಞೂ ಹ್ಞೂ
ಅವ್ರೇನು ಡಾಕ್ಟ್ರೇನು ಹೇಳಿಲ್ಲ ನನಗೆ, ಸ್ವಲ್ಪ ಎಣ್ಣಿದಷ್ಟ ಕೊಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ರ.
ಹ್ಞೂ
ದಾದಿಮ್ಮ ಹೇಳಿದ್ರು ಬೇಡವಾ ಹಸಿ ಖಾರದದ್ದು ಏನು ಕೊಡಬೇಡ್ರಿ, ಬದ್ನಿಕಾಯಿ ಗಿದ್ನಿಕಾಯಿ ಏನು ಬೇಡ, ಅದನ್ನು ಸೊಪ್ಪು ತೊಗೊಂಬಂದಿಯಲ್ಲ ಒಣ ಖಾರ ಹಾಕಿ ಮಾಡ್ಕೊಡ್ರಿ ಅಂತಂದ್ರೆ. ಹಂಗಾಗಿ ನಿಮ್ಮಪ್ಪ ಹತ್ತಿದ್ದು ಒಂದಿನ ನೋಡಿದ್ದೆ ನಾನು. ಇವತ್ತು ಮಧ್ಯಾಹ್ನ ಹೇಳೋದ್ರಾಗ ಒಂಥರ ಆಗ್ಬಿಡ್ತಾವ ಜೀವ ನಮ್ದು.
ಹೌದು,
ಇಲ್ಲ ಅಂತ ಇಂಥದಕ್ಕೆ ಅದಕ್ಕೆ ಹೆದ್ರಂಗೆ ಇಲ್ಲ ಏನಿಲ್ಲ ಅವ್ರು ಅಷ್ಟಿದು ಇದ್ದಂಗೆ ಅದಾರ. ಇವತ್ತು
ಮೂರು ವಾರ ಮನ್ಯಾಗ ಕುಂತ್ರದೈತಂದ ಎದುರತ್ಗಿತ್ಯಾರ ಯಾರಿಗೆ ಗೊತ್ತು.
ಮೂರು ವಾರ ಮನ್ಯಾಗ ಕುಂದ್ರಬೇಕಾಕೈತಲ್ಲ ನಾನು ಅಂತಂದ ಕುಂತ್ರ ಏನೈತಿ ಹಂಗೆ ಆಗ್ಬೇಕು.
ಎಲ್ಲ ಹೋಗ್ಯಾರ, ಹೋಗೇ ಬಿಟ್ಟಾರ. ಆದರೂ
ಇಲ್ಲ ನೀಗಿಲ್ಲೇ ಹೊರಗಿಲ್ಲ ಕುಂತಾರ.
ಇಲ್ಲೇ ಹೊರಗೆ ಕುಂತಾರ.
ಹಾಂ ಚಲೋ ಹೋಗಲ್ಲ ಅವ್ರಿಗೆ ಹೆದ್ರಿಕೆ ಐತಿ.
ಹ್ಞೂ
ಅಡ್ಡಾಡ್ದ ಅಡ್ಡಾಡ್ದ ಅಡ್ಡಾಡ್ ಗಾಳಿ ಅನ್ನಂಗಿಲ್ಲ ಇದು ಅನ್ನಂಗಿಲ್ಲ, ಏನು ಮಾಡೋದು ನಾವು ಹೇಳ ಅಷ್ಟೆಲ್ಲ ಹೇಳ್ತೀವಿ, ಕೇಳ್ಬೇಕು ಅವ್ರು ಹೌದಿಲ್ಲ.
ಹೌದು.
ಹ್ಞೂ ನಮಗೆ ಎಷ್ಟಿದು ನೋಡಿ ಈಗ ತಮ್ಮ ಅವ್ರಿಗೆ ಆರಾಮಿಲ್ಲ ಅಂದ್ರೆ ನಮಗೆ ಪರಿಶಾನ ಆದಂಗೆ ಅನ್ಸುತ್ತೆ ಜೀವ.
ಹ್ಞೂ
ಹ್ಞೂ ಇವತ್ತು ತಳಕತ್ನಿ ಅಂದ್ರೆ ಕಳ್ಳೆಲ್ಲ ಕಿತ್ತು ಬಂದಂಗೆ ಆಕತ್ತು ನನಗೆ. ಅದಕ್ಕೆ ಯಾಕೆ ಧೈರ್ಯ ಹೊಡ್ಕ ಆಕತ್ರಿ ಬಿಡ್ರಿಪ್ಪ ನೀವು ಅಂತ ಹೇಳಂದು. ಹಂಗ ಆತ ಕಬ್ಬಿನ ಹಾಲು ಕೊಡ್ಬೇಕ ಇಲ್ಲ ಅದಕ್ಕೆ? ಅಲ್ಲಿ ಗಂಗೂಬಾಯಿ ಹಾನಗಲ್ ಇದ್ರ ಕಡೆ ಕ್ರಾಸ್ ಐತಲ್ಲ ಇದಂಗೆ ಒಳಲ್ಲೇ ಅಲ್ಲಿ ಹಚ್ಚಿರ್ತಾರಮ್ಮ ಅದನ್ನ ಕಬ್ಬಿನ ಹಾಲು.
ಹ್ಞೂ ಕಬ್ಬಿನಲ್ಲ.
ಹೋಗನ್ರಿ ಅಂತಂದೆ, ಈಗ ಗಾಡಿ ಹೊಡೆ ಅಷ್ಟು ಇದಿರ್ತಾರೆ ನನಗೆ ಒಲ್ಲೆ ನಾನೀಗ ನಾಳೆ ಹೋಗೋಣ ಅಂತಂದ್ರೆ ಹೋಗ್ಲಿ ಬಿಡ್ರಿ ಅಂತ ಸುಮ್ಮನೆ ನಾನು.
ಹ್ಞೂ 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 ಕಬ್ಬಿನಲ್ಲಿ ಕುಡಿಬೇಕೇನು ಯಾರಿಗೆ ಗೊತ್ತೀವ?
ಆಸಿಫ್ನಲ್ಲಿ ಕೊಟ್ಟು ಕಳಿಸ್ತೀನಿ, ಆಸಿಫ್ನಲ್ಲಿ ಕಳಿಸಿ ಹೋದಿಲ್ಲ. ಆಸಿಫ್ ಏ ಕೊಡ್ತಾರನ್ನ ಕಬ್ಬಿನ ಹಾಲು, ಕಬ್ಬಿನ ಭಾಳ ಚಲೋ ಅದಕ್ಕೆ.
ನಾ ಹೇಳ್ತಾರ ತಗೋ ಕಮೆಂಟ್ ಮಾಡಿ.
ಇಲ್ಲ ಕಬ್ಬಿನ ಹಾಲು ಕೊಡ್ತಾರ ಅದಕ್ಕೆ ಹೇಳಿದ್ ನಾನು ಮತ್ತೆ.
ಹ್ಞೂ
ಹ್ಞೂ ನಮ್ಮ ಕಡೆಗೆಲ್ಲ ಕಬ್ಬಿನ ಹಾಲು ಕಬ್ಬು ಭಾಳ ಕೊಡ್ತಾರಮ್ಮ ಅದಕ್ಕೆ.
ಬೆಲ್ಲದ.
ಕಬ್ಬು ಬೆಲ್ಲದ್ದು ಬೆಲ್ಲದ್ದು ಭಾಳ ಕೊಡ್ತಾರ ಅದಕ್ಕೆ.
ಹ್ಞೂ
ಹ್ಞೂ ಅವ್ರೇನು ಬೆಲ್ಲದ ಉಂತಾರ ಬಿಡು, ಸಿರಾಗಿರ ಏನಾರ ಮಾಡಕ್ಕೆ ಬರೈತಿ ಉಂತಾರ ಅವ್ರು.
ಹೌದಂತೆ.
ಹ್ಞೂ ಬೆಲ್ಲ ಉಂತಾರ ಅವ್ರು. ಬೆಲ್ಲ ಕೊಟ್ಟನೆ ಅಂದ್ರೆ ಬೆಲ್ಲ ಚಪಾತಿ ಇಂಥದ್ದು ಕೊಡ್ತಿದ್ರು, ಬೆಲ್ಲ ರೊಟ್ಟಿ <laughs> ನಮ್ಮ ಕಡೆಗೆಲ್ಲ ಇಂಥದ್ದು ಕೊಡ್ತಿದ್ರು.
ಹ್ಞೂ ಹೌದು.
ಈಗ ದೇವ್ರ ದೀಪ ಹಚ್ಚಿದ್ರಿ, ದರ್ಗಾಕ್ಕೆ ಹೋಗಿ ಬಂದೆ. ನಾನು ಒಂದು ಸ್ವಲ್ಪ ಕುರಾನ್ ಓದ್ತೀನಿ ರೀ. ಆರಿಪನ ಓದಾಕತ್ತಾಡ್ರಿ, ನಾನು ಓದ್ತೀನಿ. ಅರ್ಶಿಯ ಬಾಂಡೆ ತೆಗಕತೈತ್ರಿ, ಪಾಪು ಭಾಳ ಅದಾವು, ತೊಳಿತೀನಿ ಒಂದೇ ಬೇಡ ಅಂದ್ಲ. ಓದಾಕ ಬಂದ್ರು ಹುಡುಗರು, ಆರಿಪ ಓದಿಸ್ತಾಳ್ರಿ ಅವ್ರಿಗೆ. ಬಂದು ಬಾ ಈ ಕಡೆ ಕುಂದ್ರಮ್ಮ. ವಜ್ಜ ಹಾಕೈತಕಿ ಓಡಾಕತ್ತ ಪಾಪಕಿ, ನಿಂದ್ರ ನಿಂದ್ರ ಅಂತೀಯಲ್ಲ ಅರ್ಶಿ ಆರಿಪ ನೀನು. ಪಾಪ ಅದು ಬಾಂಡೆ ತೊಳ್ಕೊಂಬಂದಿಡ್ತ. ಸೊಪ್ಪು ಸೋಸ್ಕೊಳ್ಳೇನ ಆರಿಪ? ಈ ಹಬ್ಬ ಇಲ್ಲೇ ಕುಂತಾರ, ಅಲ್ಲೇ ಹೊರಗೆ ಕುಂತಾರ, ಅವಾಜ್ಗೆ ಆಗತೈತಿ. ಪಾಲಕ್ ಸ್ವಚ್ಛ ಮಾಡ್ಲ್ಯಾ? ತೊಗೊಂಬಂದು ನಾನು ಇಲ್ಲೇ ಇಟ್ಬಿಟ್ಟಿನಿ. ಅಮ್ಮಾಗ ಅಂಗಡಿ ಕಳಿಸಿ ಹಂಗೆ ಅಲ್ಲಿ ಸೊಪ್ಪು ತೊಗೊಂಬಂದಿರ ನಾನು ಹೋಗಿ. ಅರೇ ಬರ್ರಿ, ಒಳಗೆ ಬರ್ರಿ, ಗಾಳಿಗೆ ಅದಕ್ಕೆ ಕುಂತ್ರಿ, ಅಲ್ಲಿ ಗಾಳಿ ಬರ್ತೈತಿ. ಹ್ಞೂ ಸಿಮ್ಮ ಯಾವಾಗ ಬಂದ್ರಿ?
ಹಾ, ಈಗ ಬಂದೆ ನಾನು.
ಹೌದನ? ನಾನು ಅಮ್ಮ ಚಾ ಕೊಡಕ್ಕೆ ಹೋಗಿದ್ವ. ಆರಿಪ ಏನು ಮಾಡಕತ್ತಾಳ? ಆರಿಪಾಗ ಅವ್ರ ಅಕ್ಕ ಕೆಲಸ ಹಚ್ಚಾಡ್ರಿ.
ಕೆಲಸ ಹಚ್ಚೇನಕಿ ಆರಿಪಾಗ ಒಂದು ಕೆಲಸ ಹಚ್ಚೇನಿ.
ಹಾಂ, ಮನೆ ತುಂಬ ನೋಡುವ.
ಹೌದ್ರಾ?
ಹಾಂ ಖರೇನಾ?
ಸುಳ್ಳೆ.
ಮತ್ತೇನು ಸುಳ್ಳ?
ನಾಳೆ ನಾಳೆ ಇದಲ್ರಿ ವರಮಹಾಲಕ್ಷ್ಮಿ ಹಬ್ಬ.
ಹಾಂ, ಹೊಲ್ದು ಡಿಸೈನ್ ಹೊಲ್ದೇನ ಹೆಸ್ರನ್ನ?
ಇಲ್ರಿಪ್ಪ, ಸಾದಾ.
ಹ್ಞೂ ಹ್ಞೂ
ಇದನ್ನ ಹಾಕಿ ಇದನ್ನ ಬ್ರಾಡ್.
ಸಾದಾ ಆದ್ರಂಗ್ರೆ ನಿನ್ನ ಕೈ ಲೇಟ್ ಆಗಂಗಿಲ್ಲ ಬಿಡುವ ಬ್ಲೌಸ್ ಹೊಲಿದ.
ಇವತ್ತ ಹೊಲ್ದೇನೆ ಅವನು.
ಹಾಂ, ಎರಡು ಇವತ್ತು ಹೊಲಿದ್ದೆ ಅವನ್ನ?
ಹ್ಞೂ.
ಹೌದನ? ಹ್ಞೂ ಹ್ಞೂ ಚಲೋ ಬಿಡುವ. ಇವ್ರದ್ದು ಇದು ಉಕ್ಕು ಹಚ್ಚೋದನ್ನು ಮನೆ ಮಾಡೋದನ್ನು ಒಂಥರ ಸ್ಪೆಷಲ್ ಸ್ಪೆಷಲ್ ರೀಪ ಇವ್ರದ್ದು.
पैसे बहुत ले
ಹ್ಞೂ.
पौने चार करोड़ रुपया हमने लिख दिया तो
ಹ್ಞೂ ನೋಡ್ರಿ ಹೆಂಗೆ ಹಚ್ತಾಳ್ರಿ, ಪಟ್ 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 ಮಲು ಹಾಕ್ದಂಗೆ ಆಕೈತಿ ನಿಂದ, ಮಲು ಹಾಕ್ದಂಗೆ ನೋಡ್ದು.
ಹೌದಲ್ರಿ.
ಹ್ಞೂ ನಮ್ದು ಹಂಗೆ ಬರಂಗನ ಇಲ್ಲ.
पौने चार करोड़ है, लेकिन।
ಇವಾಗ ನಾನು ಸಾರು ಮಾಡಿದ್ದೇನೆ. ಸಾರು ಆಗೈತೆ ಮಮ್ಮಿ.
ಹಸೆ ಖಾರ ಹಾಕಿ ನಿಂದಿಗೆ ತೆಗೆದಿಲ್ಲ ಇದು ಹಸೆ ಮೆಣಸಿನ್ಕಾಯಿ.
ತೆಗ್ದೆ, ಎಲ್ಲ ತೆಗ್ದಿಲ್ಲ, ಒಂದು ಬಿಟ್ಟಿಲ್ಲ. ಎಲ್ಲ ತೆಗೆದೀಗ ಒಣ ಖಾರ ಹಾಕಿ.
ಮತ್ತು ಅದೇ ಮತ್ತೆ ಬೇಯ್ತಾರ ಅದಕ್ಕೆ. ಅದೇನು ಬಿಡಿ, ಈಗೇನು ಗುಳಿಗೆ ಔಷಧ ಚಲೋ ಬಂದವು, ಆದ್ರೂ ನಾವು ಸ್ವಲ್ಪ ಪತ್ತೆ ಕಾಯಿ ಅಷ್ಟು ಕಾಯ್ಬೇಕಲ್ಲ, ಹೌದಿಲ್ಲ?
ಹ್ಞೂ,
ಅದಕ್ಕೆ ಮತ್ತೆ ಬೇಸ್ಕೊಳ್ಳೋದು ಬೇಡ. ತೆಗ್ದಿಲ್ಲ ಮೆಣಸಿನ್ಕಾಯಿನ ಒಣ ಖಾರ ಹಾಕಿ ಮಾಡಿದೆ.
ತೆಗ್ದೇನಿ. ಇಲ್ಲಿ ಪಾಲಕ್ ಹೆಚ್ಚಿಟ್ಟರಿ, ಪಾಲಕ್ ಪಲ್ಯ ಮಾಡೋಣ ಈಗ.
ಹ್ಞೂ ಪಾಲಕ್ ಪಲ್ಯ ರೆಡಿ ಆತ್ರಿ ಆರಿಕೊಂದು.
ಎಲ್ಲ ಕೆಂಪು ಕೆಂಪು ಏನು.
ಇರ್ತಾವ ಒಂದು ಹದಿನೈದು ದಿನ. ಏನು ಮಾಡಾತನವ?
ತಿನ್ನ ಅಂದ್ರೆ.
ಏ ಹೆಂಗ ತಿನ್ಸೋದು? ಚಲೋ ತಿನ್ಸಾಕತ್ತಿ ರೂಪ. ಕುತ್ಕೊಂಡ್ ತಿನ್ನ ಸುಲ್ತಾನ, ಕೆಳಗೆ ಕುಂದ್ರ. ಅಮ್ಮಿವನು ಬಂದಾರನ? ಅಮ್ಮ ಬಂದಾರನ?
ಅಮ್ಮಿನ ಯಾ ಬಂದಾರ.
ಹಾಂ ಆಯ್ತು. ಅವಂಗ ಸ್ವಲ್ಪ ಚಾ ಕೊಡಮ್ಮ ಅರಿಪ.
ಹ್ಮ್.
ಹ್ಞೂ ಹ್ಞೂ ಅಂತ ನೋಡು ಆರಿಪ, ಹ್ಞೂ ಅಂತ ಚಾ ಕೊಡಮ್ಮ. ಅವಂಗ ಸ್ವಲ್ಪ ಅಂದ್ರೆ ಹ್ಞೂ ಅಂತ.
ಪಲ್ಯ ಪಲ್ಯ ಪಕ್ಕ.
ಆ ಪಲ್ಯ ಮಾಡಕ್ಕಿಟ್ಟಾಳ
ಪಕ್ಕ.
ಕ್ಯಾ ಐಕಿ ಬಾಬಿ.
ಇಲ್ಲಿ ನಮ್ಮ ಅರ್ಶಿಯ ರೊಟ್ಟಿ ಮಾಡತ್ತಾರ್ರಿ ಮಾಡತ್ತಾರ್ರಿ. Wow, India map.
First time ಮಾಡೇನು.
India map ಆಗಿಲ್ಲ, ಅದು ಅಮೇರಿಕಾ ಮ್ಯಾಪ್ ಆಗೈತಿ.
ಸ್ವಲ್ಪ ಚರ್ಷಿಯ ನಾನು ಮಾಡ್ತೇನೆ ಸಿಗಿವ ಅಂತಂದ್ರೆ ಕೇಳವಲ್ರಿ ಈಕೆ. ಮಮ್ಮಿ ಎರಡು ರೊಟ್ಟಿ ಅಜ್ಜಿಗೆ ಮೆತ್ತಗೆ ಮಾಡ್ಯಾರಿ.
ಹ್ಞೂ ಮೆತ್ತ ಮಾಡಿನಮ್ಮ ಅವ್ರಿಗೆ.
ಹ್ಞೂ
ಕಾಲು ನುಸ್ತಾವ ಬಿಡ ಅದಕ್ಕೆ ನೀನು ಮಾಡಂತಂದು ಹೇಳಿದ್ರೆ ಆಕಿ ನಾ ಒಂದು ಮಾಡ್ತೀನಿ ಒಂದು ಮಾಡ್ತೀನಿ ಅಂತ ನಿಂತ್ಕೊಂಡ್ಲಾಕಿ.
ಈಕೆ ಮಾಡಾತ ಎಲ್ಲ ಹಾಳು ಮಾಡಿ ಹೊಕ್ಕಾಳ ನೋಡಿ, ಹೊಂಟ್ಲ ನೋಡು, ಗೊತ್ತೈತಂಗ.
ಹ್ಞೂ
ಏ ಈಗ ಹಾಕ್ಬೇಡ, ಹೊಳಸ್ಬೇಡ ತಡಿ, ಹಾಕ್ಬೇಕಿನ್ನ.
ಈಗ ಹೊಳಸ್ಬೇಡಮ್ಮ ಅನ್ನ ಹತ್ಕೊಂಡ್ರೈತಿ.
ಹ್ಞೂ
ಇಲ್ಲಿ ನೋಡ್ರಿಪ್ಪ, ಇವಾಗ ಊಟಕ್ಕೆ ಕೊಟ್ಟಿನಿ ಡಿನ್ನರಿಗೆ ಊಟ ಮಾಡಕತ್ತಾರೆ. ಎಲ್ಲ ಕೆಂಪು ಕೆಂಪು ಅಡುಗೆ ಇವತ್ತು,
ರೆಡ್ ರೆಡ್.
ರೆಡ್ ರೆಡ್ ಅಡುಗೆ ಇವತ್ತು.
ಹ್ಞೂ
ಇಲ್ಲಿ ನಮ್ಮ ಉಣ್ಣಕುಂತಾರೆ. ಆರಿಫಾ ಹಂಗೈತೆ ಪಾಲಕ್ ಗಿಲಕ್ಕೆಲ್ಲ ನಾ ಮಾಡಿ ನೋಡು,
ಹ್ಞೂ ಮಸ್ತ್ ಆಗೈತದ. ನೀ ಮಾಡಿ ಅಂದ್ರೆ
ಮಸ್ತ್ ಐತೆ.
ಹ್ಞೂ ನೀ ಮಾಡಿದ್ರೆ ಹೆಂಗೆ?
ಚಲೋ ಆಗ್ಲಾರ್ದಂಗೆ ಇರ್ತೈತೆ.
ಹಾಂ
ಅಮೃತಕ್ಕಿಂತ ಸಿಹಿ ಆಗೈತಿ, ಅಮೃತ ಮಾಡಿದ್ಕಿಂತ ಸಿಹಿ ಆಗೈತಿ ನೋಡು.
ಹೌದ್ರಾ, ಚಲೋ ಆತು ಬಿಡ್ರಿಪ್ಪ ಹಂಗಾದ್ರೆ.
ಹ್ಞೂ.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸ್ದಾಗ ನಮ್ಮ ಚಾನಲ್ ನೋಡತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮಸ್ತ್ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.